ಹೊಳ್ಳಿ ಬಂದ್ ಮಾಡೋಕ್ಕೂ ಇದೇ ಕಾರಣ. ಈ ಬಟ್ ಮರಿಯಾಕತ್ತಿದೆ. ಹ್ಞೂ ಹಾಂ, ಹಂಗೆ ಹಿಡಿಬೋದು ಅಷ್ಟೇ.
ಗುರುವೇ ನಿಮ್ಮನ್ನರಿಯದೆ ನಾವು ಮರೆತು ಮಲಗಿದೇವಯ್ಯ. ಗುರುವೇ ನಿಮ್ಮನ್ನರಿಯದೆ ನಾವು
ಕಡೆಯಿಂದ ಬರತ್ತೀರಿ ನೀವು?
ಇಲ್ಲ, ಆ ಕಡೆಯಿಂದ ಒಂದಿಟ್ಟು ಬಂದಿದ್ದೆ.
ಮರೆತು ಮಲಗಿದೇವಯ್ಯ.
ಇಲ್ಲಿಂದ ಹೋಗಿ ಬರ್ರಿ ಮತ್ತೆ.
ಹಾಂ,
ಆನೆ ನೀವು ಅಂಬಾರಿ ನೀವು, ಆನೆ ಅಂಬಾರಿ ನಡುವೆ
ಅಲ್ಲಿಂದ ಹೋಗಿ ಬರ್ರಿ ಎರಡು ಸಾಲ.
ಬರಗಾಲ ನಡ್ಸಾಕಚ್ಚಿ ನಾನು.
ನೀವು ಅಂಕುಶನಯ್ಯ.
ಒಟ್ಟು ನೀವು ನಡೀತಿಲ್ಲ.
ಇಲ್ಲ, ಬರಗಾಲ ರೂಢಿನೇ ಇಲ್ಲ ನನಗೆ.
ಗುರುವೇ ನಿಮ್ಮನ್ನರಿಯದೆ ನಾವು ಮರೆತು
ದನ ನಾ ಬಿರ್ಸಿಲ್ಲ ನೀವು.
ಹಾಂ,
ಮಲಗಿದೇವಯ್ಯ.
ನಡ್ದು ನೋಡ್ಬೇಕು ಒಂದಿಟ್ಟು ಬಿರ್ಸಾಗಿ ಕಾಲು ಬಿರ್ಸಾಗ್ತಾವ.
ನೋಡ್ರಿ, ನಮ್ಮ ಕಾತ್ಯಾಯನಮ್ಮ ಎಷ್ಟು ಚೆನ್ನಾಗಿ ಕೆಲಸ ಮಾಡ್ತಾಳೆ.
ನೋಡಿ ಎಷ್ಟು ಚಂದ ಬರತ್ತ.
ಭಾರಿ ಅಪ್ಪುಪ್ರಾಗ್ಯಾರ.
ಹಂಗೆ ಮಾತಾಡ್ಬೇಕು.
ಹ್ಞೂ
ಬರ್ರಿ ಹೊಲ ಶೇಂಗಾ ಹಾಕೊಂಡು ನಮ್ಮ ಅಜ್ಜಾರ ಹೊಲ್ದಾಗ ಹಾಕ್ ಬರ್ರಿ ನೀವು.
ಹಾಂ, ನಡೀರಮ್ಮ ಎಲ್ಲರೂ.
ಯಾರ್ಯಾರಿಗೆ ಹಾಕ್ತೀರಿ ಶೇಂಗಾ ತಿನ್ನಾಕ ಬರ್ರಿ.
ಮೂರು ಸಾಲ ಬರತ್ತಾರದ ಇವ್ರು, ನೀವು ವಿಡಿಯೋನ ಮಾಡಾಕೈತ್ರಿ.
ಇಲ್ಲ ಮಾಡ್ಲಿ ನಾನು ಅವದೇನು
ಇನ್ನೇನು ತೊಡೆ ಉಳ್ದು ಆಡ್ರಿ, ನೀ ಏನು ಗೆದ್ದೀವಲ್ಲ ನಾವು.
ನೋಡಿ.
ಗೆದ್ದೀವಪ್ಪ ಗೆದ್ದೇವೆ, ಶೇಂಗಾ ಹಾಕೋದು ಬೀಜ ಹಾಕೋದು ಗೆದ್ದೇವೆ. ನಮ್ಮ ಅಪ್ಪಾಜಿಯವರು ಇಲ್ಲಿ ಕುಂತಾರು. ಅವ್ರ ಆಶೀರ್ವಾದ, ಶುಭ ಆಶೀರ್ವಾದ.
ಹಾಡಮ್ಮ ಹಾಡು ಹಾಡು ನನಗೆ ನೋಡಮ್ಮ, ನೀ ಕರೆಕ್ಟ್ ಚೆನ್ನಾಗಿದೆ ನೋಡಮ್ಮ.
ಹಾಂ,
ಹ್ಞೂ, ಹಿಂಗೆ ಹಿಂಗೊಬ್ರು ಮಾಡೋರು ಇದ್ರ ಮಾಡ್ಬೇಕು.
ಅವರು ಎಲ್ಲರೂ ಆಶಿ. ನಾವು ನೀವು ಕೂಡೋಣ ಕರ್ಕಿ ಹೊಲ ಮಾಡೋಣ, ನಾವು ನೀವು ಕೂಡೋಣ ಕರ್ಕಿ ಹೊಲ ಮಾಡೋಣ.
ನಾಳೆ ಒಂದು ಪಟ್ಟ ಕಲ್ಲ ಹಾಸಿದೆ ಅಂದ್ರೆ.
ಬಿರಾಡ ಬತ್ತು ಸಂಗಯ್ಯ, ಓಡೋಗೋ ಮಲ್ಲಯ್ಯ.
ಹ್ಞೂ, ಬಂದ್ ಮಾಡಮ್ಮ.
ಮಾಡಲಿ.